Back to 777 Kannada Tarot Reading. ಇವತ್ತಿನ ರೀಡಿಂಗಲ್ಲಿ ನಾನು ನಿಮಗೆ ನಿಮ್ಮ ಮೇಲೆ ಯಾವ್ದಾದ್ರು ಕೆಟ್ಟ ದೃಷ್ಟಿಗಳಿದೆಯಾ, ಎವಿಲ್ I ಅಂತ ಹೇಳ್ತಾರಲ್ಲ ಅದು, ಅಥವಾ ಪ್ರಯೋಗಗಳೇನಾದ್ರು ಮಾಡಿರುವಂಥದ್ದು ಇದೆಯಾ ಅಂತ ಹೇಳಿ ನೋಡ್ತಾ ಇದ್ದೀನಿ. ಇದು ಯಾರಿಂದ ಬೇಕಂದ್ರೂ ಆಗಿರ್ಬೋದು, ನಿಮ್ಮ ಫ್ರೆಂಡ್ಸ್ ಇಂದ ಆಗಿರ್ಬೋದು, ಸುತ್ತಮುತ್ತಲಿನ ಜನದಿಂದ ಆಗಿರ್ಬೋದು, ನೈಬರ್ಸ್ ಇಂದ ಆಗಿರ್ಬೋದು, ಮತ್ತೆ ನೀವು ಯಾರ ಜೊತೆ ಇದ್ದೀರಾ ಆ ಸರೌಂಡೆಡ್ ಪೀಪಲ್ಸ್ ಇಂದನೂ ನಿಮಗೆ ಈ ತರ ಕಣ್ ದೃಷ್ಟಿ ಆಗಿರೋದು, ಬುರಿ ನಜರ್ ಅಂತಾರಲ್ಲ ಅದು, ಅಥವಾ ಏನಾದರೂ ಪ್ರಯೋಗಗಳು ಈ ತರ ಏನಾದರೂ ಆಗಿದೆಯಾ ಅಂತ ಹೇಳಿ ನಾನು ಕಾರ್ಡ್ ಮುಖಾಂತರ ಚೆಕ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಇವತ್ತಿನ ಒಂದು ಟಾಪಿಕ್ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಎಲ್ಲೂ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ. ಅಂಡ್ ನಿಮಗೆ ಇಷ್ಟ ದೈವ ಯಾರಿದ್ದಾರೆ ಅವ್ರಿಗೆ ನೆನಪಿಸ್ಕೊಂಡ್ಬಿಟ್ಟು ಕಾರ್ಡ್ ರೀಡಿಂಗ್ನ ನೋಡಿ. ನಾನು ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತೆ ಅಮ್ಮನವ್ರನ್ನ ನೆನೆಸ್ಕೊಂಡು ರೀಡಿಂಗ್ನ ಮಾಡ್ತಾ ಇದ್ದೀನಿ. ಹೋಪ್ಫುಲಿ ನಿಮಗೆ ಯಾವುದೇ ಕೆಟ್ಟ ದೃಷ್ಟಿಗಳು, ಪ್ರಯೋಗಗಳು ಏನೂ ಆಗದೆ ಇರಲಿ ಅಂತ ಹೇಳಿ ಪ್ರೇಯರ್ ಮಾಡಿಕೊಂಡೆ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಸೊ ಕಾರ್ಡ್ ಶಫಲ್ ಮಾಡುವಾಗ ಆರಾಮಾಗಿ ಸ್ಮೂತ್ ಆಗೇನೆ ಬರ್ತಾ ಇದೆ. ಕಾರ್ಡ್ ಎಲ್ಲ ತುಂಬ ಚೆನ್ನಾಗಿ ಸಪ್ರೇಟ್ ಮಾಡೋದಕ್ಕೆ, ಸೆಲೆಕ್ಟ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತಾ ಇದೆ. ತುಂಬ ಸ್ಮೂತ್ ಆಗಿ ಕಾರ್ಡ್ ಶಫಲ್ ಕೂಡ ಆಯಿತು. ಇವಾಗ ನಾನಿಲ್ಲಿ 5 ಕಾರ್ಡನ್ನ ತೆಗಿತೀನಿ. ಇನ್ ಕೇಸ್ ಏನಾದರೂ ಯಾವುದಾದ್ರೂ ಕಾರ್ಡು ತೆಗೆಯುವಾಗ ಜಂಪ್ ಆಗಿ ಬಿತ್ತು ಅಂದರೆ ಆ ಕಾರ್ಡನ್ನು ಕೂಡ ಓದಿ ನಿಮಗೆ ಹೇಳ್ತೀನಿ. ಆ ಕಾರ್ಡಲ್ಲೂ ಕೂಡ ಏನು ಸಂದೇಶ ಇದೆ ಅಂತ ಹೇಳಲೇಬೇಕಾಗತ್ತೆ, ಮೆಸೇಜ್ ಏನಿದೆ ಅಂತ ಹೇಳಿ. ಆ ಕಾರ್ಡನ್ನ ನಾನು ನಿಮಗೆ ನೆಗ್ಲೆಕ್ಟ್ ಮಾಡಂಗಿಲ್ಲ. ಸೊ ನಾನಿಲ್ಲಿ 5 ಕಾರ್ಡನ್ನ ತೆಗಿತಾ ಇದ್ದೀನಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನನ್ನ ಚಾನಲ್ ನೋಡ್ತಿದ್ದೀರಾ, ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ನನ್ನ ಚಾನಲ್ಗೆ ಸಪೋರ್ಟ್ ಕೂಡ ಮಾಡಿ. ಅದೇ ನೀವು ನನಗೆ ಕೊಡುವಂಥ ಆಶೀರ್ವಾದ ಆಗಿರುತ್ತೆ. ನಿಮ್ಮೆಲ್ಲರ ಕಾಮೆಂಟ್ಸ್ನು ನಾನು ಓದ್ತೀನಿ. ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ನೀವು ತಿಳಿಸ್ಬೋದು. ಸೊ ಇಲ್ಲಿ ಫಸ್ಟ್ ಕಾರ್ಡ್ ಬಂದ್ಬಿಟ್ಟು ಎಂಪ್ರೆಸ್ ಅಂತ ಬಂದಿದೆ. ಎಂಪ್ರೆಸ್ ಬಂದು ನೀವು ಒಂಥರ ರಾಣಿ ಅಲ್ಲ, ಮಹಾರಾಣಿ ಅಂತಾರಲ್ಲ ಆ ಥರ ಪರ್ಸನ್ ಅಂತ ಅನ್ಸುತ್ತೆ. ನೀವು ಯಾವಾಗಲೂ ಒಂಥರ ಕ್ವೀನ್ಗಿಂತ ಮೇಲೆ <laughs> ತುಂಬಾ ಜಾಸ್ತಿ ಲಕ್ಸುರಿನ ಇಷ್ಟಪಡ್ತೀರಾ ಅಂತ ಅನ್ಸುತ್ತೆ. ತುಂಬಾ ಜಾಸ್ತಿ ನೇಚರ್ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಇಷ್ಟಪಡ್ತೀರಾ ಅನ್ಸುತ್ತೆ. ಮನೆಗೆ ತುಂಬಾ ಲಕ್ಸುರಿ ಐಟಮ್ಸ್ನ ತಗೊಂಬಂದು ಕಂಫರ್ಟ್ನ ಎಲ್ಲರಿಗೂ ಕೊಡೋದಕ್ಕೆ ಇಷ್ಟಪಡ್ತೀರಾ ಅಂತ ಅನ್ಸುತ್ತೆ. ಒಂಥರ ಮದರ್ಲಿ ಕೇರಿಂಗ್ ಎನರ್ಜಿ ತೋರಿಸ್ತಾ ಇದೆ. ಒಂಥರ ಮನೇಲಿ ಅಮ್ಮ ಯಾವ ತರ ಒಂದು ರೂಲರ್ ಎನರ್ಜಿನ ಹೋಲ್ಡ್ ಮಾಡ್ತಾರಲ್ಲ ಆ ತರ ಒಂದು ನರಿಶಿಂಗ್ ಮತ್ತೆ ತುಂಬಾ ರೂಲಿಂಗ್ ಎನರ್ಜಿ ಇಲ್ಲಿ ಕಾಣಿಸ್ತಾ ಇದೆ. ನೀವು ಒಂಥರ ಅಥಾರಿಟಿ ಇರುವಂತ ಪರ್ಸನ್, ಲೈಕ್ ನಿಮಗೆ ಎಲ್ಲದನ್ನು ಯಾವ ತರ ಹ್ಯಾಂಡಲ್ ಮಾಡ್ಬೇಕಂತ ಹೇಳಿ ತುಂಬಾ ಚೆನ್ನಾಗಿ ಗೊತ್ತಿದೆ. ಅಂಡ್ ನೀವು ನೇಚರ್ಗೆ ತುಂಬಾ ರೆಸ್ಪೆಕ್ಟ್ ಕೊಡ್ತೀರಾ. ಆಮೇಲೆ ನೀವು ಎಲ್ಲಿಂದ ಹುಟ್ಟಿ ಬೆಳೆದು ಬಂದಿದ್ದೀರಲ್ಲ ಆ ರೂಟ್ಗೆ ನೀವು ತುಂಬಾ ಯಾವಾಗ್ಲೂ ಲೈಕ್ ರೂಟೆಡ್ ಗ್ರೌಂಡ್ ಆಗಿರ್ತೀರಾ. ಯಾವಾಗ್ಲೂ ನೆನ್ಸ್ಕೊಳ್ಳೋದು, ಅದ್ರ ಬಗ್ಗೆ ಹೆಮ್ಮೆ ಪಡೋದು, ಆ ಥರ ಒಂದು.
ನನಗೆ ಕಾಣಿಸ್ತಾ ಇದೆ. ಜನಗಳು ನಿಮ್ಮನ್ನು ನೋಡಿದ ತಕ್ಷಣ ತುಂಬಾ ಲಕ್ಸುರಿ ಆಗಿರ್ತಾರೆ, ತುಂಬಾ ಕಂಫರ್ಟ್ನ ಇಷ್ಟಪಡುವಂಥ ವ್ಯಕ್ತಿ, ಜನಗಳಿಗಿಂತ ಜಾಸ್ತಿ ನೇಚರ್ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಇಷ್ಟಪಡ್ತಾರೆ. ಆಮೇಲೆ ಲೈಕ್ ಇವನು ತುಂಬಾ ರೂಲಿಂಗ್ ಎನರ್ಜಿ, ಒಂಥರ ಎಲ್ಲ ನಾನೇ ಕಂಟ್ರೋಲ್ ಮಾಡ್ತೀನಿ ಮಾಡೋದಕ್ಕೆ ಬರುತ್ತೆ ಆ ಥರ ಅಂತ ಫೀಲ್ ಮಾಡ್ಬೋದು ನಿಮಗೆ. ಮೇ ಬಿ ನೀವು ಯೂಸ್ ಮಾಡುವಂಥ ಲಕ್ಸುರಿ, ನೀವು ಒಂದು ನಾಲ್ಕು ಜೊತೆ ಬಟ್ಟೆ ಇಟ್ಕೊಂಡು ಬ್ರ್ಯಾಂಡೆಡ್ ಬಟ್ಟೆಗಳು ಇಟ್ಕೊಳ್ಳೋದು, ಶೂಸ್ ಎಲ್ಲ ಬ್ರ್ಯಾಂಡೆಡ್ ಆಗಿ ಯೂಸ್ ಮಾಡ್ಬೋದು. ಇದ್ರ ಮೇಲೆಲ್ಲ ಜನಕ್ಕೆ ತುಂಬಾ ಕಣ್ಣಿದೆ ಅಂತ ಅನ್ಸುತ್ತೆ. ನೀವು ಒಂಥರ ಮಹಾರಾಣಿ, ಮನೆಯಲ್ಲಿ ಮಹಾರಾಣಿ ಅಂತಾರಲ್ಲ, ಅದೇ ತರ ನೀವು. ಸೊ ನಿಮ್ಮ ಒಂದು ಈ ಕಂಫರ್ಟ್ ಲೆವೆಲ್ ಏನಿದೆಯಲ್ಲ, ಮಹಾರಾಣಿ ತರ ಪಟ್ಟ ಏನು ನಿಮ್ಮ ಮನೆಯಲ್ಲಿ ನಿಮಗೆ ಕೊಟ್ಟಿದ್ದಾರೆ ಅಥವಾ ನೀವು ತಗೊಂಡಿದ್ದೀರಾ, ಆ ಒಂದು ಪದವಿ ಮೇಲೆ ಅಥವಾ ಆ ಒಂದು ಮಹಾರಾಣಿ ಅನ್ನೋ ಪಟ್ಟದ ಮೇಲೆ ತುಂಬಾ ಜನಕ್ಕೆ ಇದೆ, ತುಂಬಾ ಜನಕ್ಕೆ ಕಣ್ಣಿದೆ ಅಂತ ಅನ್ಸುತ್ತೆ. No doubt you are born queen ಅಂತ ಹೇಳ್ತಾರಲ್ಲ, ರಾಣಿ ಅಂತ ಹೇಳಿ, ಆ ತರ ಒಂದು ಎನರ್ಜಿಲಿ ನಮ್ಗೆ ಕಾಣಿಸ್ತಾ ಇದೆ. ತುಂಬಾ ನರಿಶಿಂಗ್ ಆಗಿರ್ತೀರಾ, ತುಂಬಾ ಜನನ ವೆಲ್ಕಮಿಂಗ್ ಆ ತರ ಪರ್ಸನ್ ನೀವು. ಮೇ ಬಿ ಕೆಲವೊಂದು ಜನಕ್ಕೆ ನಿಮ್ಮ ಒಂದು ಈ ನೇಚರ್ ಇರ್ಬೋದು, ನಿಮ್ಮ ಒಂದು ಈ ತರ ಒಂದು ಮದರ್ಲಿ ಕೇರಿಂಗ್ ಎಲ್ಲ ಇರ್ಬೋದು, ಅದ್ರ ಮೇಲೂ ಕಣ್ಣಿರ್ಬೋದು. ನಾವ್ಯಾಕೆ ಈ ತರ ಇರಕ್ಕಾಗಲ್ಲ, ನಾನು ಈಗ ಹೇಳಿದ್ನಲ್ಲ, ಒಂದ್ ನಾಲ್ಕು ಜೊತೆ ಬಟ್ಟೆ ಇಟ್ಕೊಂಡು ನೀವು ಸ್ವಲ್ಪ ಬ್ರಾಂಡೆಡ್ ಆಗಿ ಇಡೋದು, ಒಂದ್ 5 ಶೂ ಇಟ್ರು ಕೂಡ ತುಂಬಾ ಬ್ರಾಂಡ್ ಆಗಿರೋ ಶೂಸ್ ಇಡೋದು, 4 ಸೀರೆ ಇಟ್ರು ಕೂಡ ಒಂಥರ <laughs> ಕಂಚಿಂದ ತಗೊಂಬಂದಿರೋ ರೇಷ್ಮೆ ಸೀರೆನೇ ಇಡ್ತೀರಾ, ಆ ತರ ಒಂದು ಎನರ್ಜಿಲಿ ಕಾಣಿಸ್ತಾ ಇದೆ. ಸೊ ನಿಮ್ ಮನೆಗ್ ಬಂದು ಹೋಗೋ ಜನಗಳು ತುಂಬಾ ದೃಷ್ಟಿ ಆಗ್ತಾರೆ ಅಂತ ಅನ್ಸುತ್ತೆ. ಮನೇಲಿ ನೀವು ಇಟ್ಟಿರುವಂತ ಫರ್ನಿಚರ್ಸ್ ಆಗಿರ್ಬೋದು, ಟೇಬಲ್ಗಳಾಗಿರ್ಬೋದು, ಒಂದು ಫ್ಲವರ್ ಪಾಟ್ ಇಟ್ರು ಕೂಡ ನೀವು ತುಂಬಾ ಲಕ್ಸುರಿ ಅಂದ್ರೆ ಒಂದು ಏನ್ ಲುಕ್ ಕ್ರಿಯೇಟ್ ಮಾಡುತ್ತೆ ಅದನ್ನ ಇಡೋದಕ್ಕೆ ಟ್ರೈ ಮಾಡ್ತೀರಾ. ಸೊ ಅದ್ರ ಮೇಲೆಲ್ಲ ಸ್ವಲ್ಪ ಕಣ್ಣಿರೋದು ಇಲ್ಲಿ ಕಾಣಿಸ್ತಾ ಇದೆ. ಸೊ ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಕ್ವೀನ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಸೊ ಇದು ಅಷ್ಟೇ ಸೇಮ್ ಕಾರ್ಡ್ ಗೈಸ್, ನಿಮ್ಮ ಒಂದು ಎನರ್ಜಿನೇ ಇಲ್ಲಿ ತೋರಿಸ್ತಾ ಇದೆ. ನೀವು ಯಾವ ತರ ಒಬ್ಬ ಪರ್ಸನ್ ಅನ್ನ ತೋರಿಸ್ತಾ ಇದೆ. ಎಲ್ಲಾ ಕಡೆ ಕ್ವೀನ್ ಕ್ವೀನ್ ಅಂತ ಬರ್ತಿದೆ. ಡೆಫಿನೆಟ್ಲಿ ನೀವು ಒಬ್ಬ ಕ್ವೀನ್ ಆಗಿ ಇರ್ತೀರಾ. ತುಂಬಾ ಜನ ಲೇಡೀಸ್ ನೋಡ್ತಿದ್ದಾರೆ ಅಂತ ಅನ್ಸುತ್ತೆ. ತುಂಬಾ ಕ್ವೀನ್ ಎನರ್ಜೀಸ್ ಕಾರ್ಡ್ ತುಂಬಾ ಬರ್ತಾ ಇದೆ. ಮೇ ಬಿ ನಿಮ್ಮಲ್ಲಿ ತುಂಬಾ ದೃಷ್ಟಿ ಕೂಡ ಇದೆ ಅಂತ ಅನ್ಸುತ್ತೆ. ಯಾವಾಗ ಅವಾಗ ದೃಷ್ಟಿ ತೆಗೆಸ್ಕೊಳ್ಳೋದು, ಮತ್ತೆ ಉಪ್ಪು ಸಾಲ್ಟ್ ವಾಟರ್ ಇಂದ ಬಾತ್ ತಗೊಳ್ಳೋದು ಅದೆಲ್ಲ ಮಾಡಿ. Because ಇಲ್ಲಿ ನೀವು ಆಕ್ಚುಲಿ ಕ್ವೀನ್ ಆಫ್ ಪೆಂಟಿಕಲ್ಸ್ ಅಲ್ಲಿ ಯಾವ ಎನರ್ಜಿ ಅಂದ್ರೆ ನಿಮ್ಮ ಹತ್ರ ಒಂದು ಏನು ನಿಮ್ಮ ತಾತ ತಂದೆಯಿಂದ ಬಂದಿರುವಂತ ಆಸ್ತಿ ಇರ್ಬೋದು, ಅದನ್ನ ನೀವು ಪ್ರೊಟೆಕ್ಟ್ ಮಾಡ್ತೀರಾ. ಮತ್ತೆ ಅದನ್ನ ನೀವು ನೋಡಿ ನನ್ನ ಹತ್ರ ಇದಿದೆ ಅಂತ ಡಿಸ್ಪ್ಲೇ ಕೂಡ ಮಾಡ್ತೀರಾ. ಅಂದ್ರೆ ತೋರ್ಸೋದ್ ಕೂಡ ಇದೆ ಇಲ್ಲಿ ಸ್ವಲ್ಪ, ನನ್ನ ಹತ್ರ ಇದೆ ಅಂತ ತೋರ್ಸೋದು ಏನಿದೆ ಅಲ್ಲ. ಸೊ ಅದ್ರ ಮೇಲೂ ಕೆಲವೊಬ್ಬ ಜನಗಳಿಗೆ ಕಣ್ಣಿರ್ಬೋದು, ಕೆಲವೊಬ್ಬರಿಗೆಲ್ಲ ತುಂಬಾ ಜನಕ್ಕೆ ಕಣ್ಣಿದೆ ಅಂತ ಅನ್ಸುತ್ತೆ. ನಿಮ್ಮ ಹತ್ರ ಇರುವಂತ ಪ್ರಾಪರ್ಟಿ ಇರ್ಬೋದು, ಜ್ಯುವೆಲರ್ಸ್ ಇರ್ಬೋದು, ಅಥವಾ ಡ್ರೆಸ್ಸಸ್ಸು, ಕಾರು, ಅಥವಾ ನಿಮ್ಮ ಮನೆ, ಏನಾದರೂ ನೀವು ರೆಂಟಿಗೆಲ್ಲ ಕೊಟ್ಟಿದ್ರೆ ಅಥವಾ ನಿಮ್ಮ ಮನೆ ಜಾಸ್ತಿ ಇದ್ರೆ ನಿಮಗೆ ಪ್ರಾಪರ್ಟಿ ಥರ ಹೌಸಸ್ಗಳೆಲ್ಲ ಬಿಲ್ಡ್ ಮಾಡಿ ನೀವು ಅದನ್ನ ಇನ್ಕಮ್ ಸೋರ್ಸ್ ಥರ ಬಿಟ್ಟಿದ್ರೆ ಅದನ್ನೆಲ್ಲ ನಿಮ್ಮ ತಾತ ತಂದೆಯವರು ಮಾಡಿ ನಿಮಗೆ ಹ್ಯಾಂಡ್ ಓವರ್ ಮಾಡಿರೋ ಪ್ರಾಪರ್ಟಿ ಆಗಿರುತ್ತೆ. ಸೊ ಅದನ್ನ ನೀವು ಕಾಪಾಡ್ಕೊಂಡು ಹೋಗ್ತಾ ಇದ್ದೀರಾ ಅಂತ ಅನ್ಸುತ್ತೆ. ಅಥವಾ ಅದನ್ನ ನೀವು ಹ್ಯಾಂಡಲ್ ಮಾಡೋ ರೀತಿ ಇರ್ಬೋದು, ಅದನ್ನ ನೀವು ಡಿಸ್ಪ್ಲೇ ಮಾಡೋ ರೀತಿ ಇರ್ಬೋದು, ಇದ್ರ ಮೇಲೆಲ್ಲ ಸ್ವಲ್ಪ ಜನ ಕಣ್ಣಿದೆ ಅಂತ ಅನ್ಸುತ್ತೆ. Because ಇಲ್ಲಿ ಬಂದು ನೀವು ಅದನ್ನ ಡಿಸ್ಪ್ಲೇನು ಮಾಡ್ತಿದ್ದೀರಾ ಮತ್ತೆ ಒಂಥರ ಪ್ರೊಟೆಕ್ಟಿವ್ ಮಾಡ್ತಿದ್ದೀರಾ ಅದನ್ನ. ಯಾರು ಕೂಡ ಅದನ್ನ ಮುಟ್ಬಾರ್ದು, ಡಿಸ್ಟರ್ಬ್ ಆಗ್ಬಾರ್ದು ಆ ಪ್ರಾಪರ್ಟೀಸ್ಗಳು. ನಮ್ಮ ತಂದೆ ತಾತಂದಿರು ಯಾವ ತರ ನನಗೆ ಹ್ಯಾಂಡ್ ಓವರ್ ಮಾಡಿದ್ರು ಅದನ್ನ ನಾನು ಸಂರಕ್ಷಣೆ ಮಾಡ್ಕೊಂಡು ಹೋಗ್ಬೇಕು. ಏನೇ ಒಂದಾಗ್ಲಿ, ಪ್ರಾಪರ್ಟೀಸೇ ಅಂತ ಅಲ್ಲ ಗೈಸ್, ಒಂದು ಚಿಕ್ಕ ಒಂದು ಇಯರಿಂಗ್ಸ್ ನಿಮ್ಮ ಅಮ್ಮ ಪ್ರೀತಿಯಿಂದ ಕೊಟ್ಟಿದ್ರು ಕೂಡ ಅದ್ರ ಮೇಲೆ ನಿಮ್ಗೆ ಅಗಾಧವಾದಂತ ಪ್ರೀತಿ ಇರುತ್ತೆ. ಅದನ್ನ ಕಾಲೇಜು, ಸ್ಕೂಲ್ಗೆ ಇಲ್ಲ ಎಲ್ಲಾದ್ರೂ ಫಂಕ್ಷನ್ ಆದಾಗ ಹಾಕೊಂಡು ಹೋಗೋದು, ಅದನ್ನ ತೋರ್ಸೋದು, ನೋಡು ನನ್ನ ಅಮ್ಮ ಕೊಟ್ಟಿರೋದು ಎಷ್ಟು ಚೆನ್ನಾಗಿದೆ ಅಂತ ಅದ್ರ ಮೇಲೆ ಬೇರೆಯವ್ರ ಕಣ್ಣು ಹಾಕೋದು, ಈ ತರ ಎನರ್ಜಿ ಎಲ್ಲ ಕಾಣಿಸ್ತಾ ಇದೆ. ಒಂದ್ ಸೀರೆನೇ ಇರ್ಬೋದು ಅಥವಾ ಒಂದ್ ಡ್ರೆಸ್ಸೇ ಇರ್ಬೋದು, ಯಾರಾದ್ರೂ ಅಪ್ಪ ಅಮ್ಮ ಕೊಡ್ಸಿದ್ರೆ ಅದನ್ನ ಹಾಕೊಂಡು ಅದನ್ನ ಖುಷಿ ಪಟ್ಬಿಟ್ಟು ಆಮೇಲೆ ಅದನ್ನ ಡಿಸ್ಪ್ಲೇ ಮಾಡಿ ತೋರ್ಸೋದು ಅಂದ್ರೆ it's display ಮಾಡೋದಲ್ವಾ ಅದು. ಸೊ ಅದು ಆ ಎನರ್ಜಿನೂ ಕಾಣಿಸ್ತಾ ಇದೆ. ಅದ್ರ ಮೇಲೂ ಕೆಲವೊಂದು ಜನರಿಗೆ ತುಂಬಾ ಕಣ್ಣು ಇರ್ಬೋದು, ಆ ಎನರ್ಜಿ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ನೀವು ಒಂದು ಪ್ರಾಪರ್ಟಿನ ಪ್ರೊಟೆಕ್ಟ್ ಮಾಡೋಕ್ಕಂತೂ ಟ್ರೈ ಮಾಡ್ತೀರಾ, ಅದು ಇಲ್ಲಿ ತುಂಬಾ ನೀಟಾಗಿ ಕಾಣಿಸ್ತಾ ಇದೆ. ಇನ್ನು ಬಂದು ನೆಕ್ಸ್ಟ್ ಕಿಂಗ್ ಆಫ್ ಕಪ್ಸ್ ಬಂದಿದೆ. ಮತ್ತೆ ನೀವು ಬಂದು ಒಬ್ಬ ನಿಷ್ಠಾವಂತ ಇರ್ತಾರೆ ಗೊತ್ತಾ, ತುಂಬಾ ಪ್ರಾಂಪ್ಟ್ ಆಗಿರೋದು, ಪ್ರಾಮಾಣಿಕತೆಯಿಂದ ಇರೋದು. ಯಾರಿಗಾದ್ರೂ ಏನಾದ್ರೂ ಪ್ರಾಬ್ಲಮ್ಸ್ ಆದಾಗ ಅಥವಾ ಏನಾದ್ರೂ ಸಿಚುವೇಶನ್ ಹ್ಯಾಂಡಲ್ ಮಾಡಕ್ ಬರ್ಲಿಲ್ದಾಗ ಅವರಿಗೆ ನೀವು ಸಜೆಷನ್ ಕೊಡ್ತೀರಾ ಅಂತ ಅನ್ಸುತ್ತೆ. ನಿಮ್ಮಲ್ಲಿ ಆ ಕಾಮ್ ಆಗಿರುವಂತ ಒಂದು ಪೀಸ್ಫುಲ್ ಆಗಿರುವಂತ ನೇಚರ್ ಇದೆ. ಮತ್ತೆ ನೀವು ತುಂಬಾ ಜನ ಜೊತೆ ಒಳ್ಳೆ ಚೆನ್ನಾಗಿ ಹಾರ್ಮೋನಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದಕ್ಕೆ ಟ್ರೈ ಮಾಡ್ತೀರಾ. ಅಂದ್ರೆ ಚೆನ್ನಾಗಿರೋದಕ್ಕೆ ಇಷ್ಟಪಡ್ತೀರಾ, ಸಾಮರಸ್ಯದಿಂದ ಇರೋದಕ್ಕೆ ಇಷ್ಟಪಡ್ತೀರಾ, ತುಂಬಾ ನೋಡೋಕ್ ಕೂಡ ಚೆನ್ನಾಗಿರ್ತೀರಾ ಅಂತ ಅನ್ಸುತ್ತೆ. ಈ ಕಾರ್ಡ್ ರೀಡಿಂಗ್ ಮಾಡ್ತಿರೋರು ಸ್ವಲ್ಪ ಎನರ್ಜಿ ಎಲ್ಲ ತುಂಬಾ ಪಾಸಿಟಿವ್ ಆಗಿದೆ ಅಂತ ಅನ್ಸುತ್ತೆ ಕಾರ್ಡ್ ನೋಡ್ತಿರೋರ್ದು. ಮತ್ತೆ ಕುಟುಂಬಕ್ಕೆ ತುಂಬಾ ಜಾಸ್ತಿ ಪ್ರಾಮುಖ್ಯತೆಯನ್ನು ಕೊಡ್ತೀರಾ ಅನ್ಸುತ್ತೆ. ಫ್ಯಾಮಿಲಿ ಅಂತ ಬಂದಾಗ ತುಂಬಾ ಸಿಂಪಲ್ ಆಗಿರುವಂತ ಪರ್ಸನ್, ಅಂದ್ರೆ ಏನೇ ಒಂದು ಇದ್ರೂ ಕೂಡ ಸಿಂಪಲ್ ಆಗಿ ಅದನ್ನ ಸಂಭಾಳಿಸ್ಕೊಂಡು ಹೋಗ್ತೀರಾ. ನೀವು ಇವಾಗ ಒಂದು ಬ್ರಾಂಡೆಡ್ ಥಿಂಗ್ ಹಾಕೊಂಡಿದ್ರು ಕೂಡ, ಬ್ರಾಂಡೆಡ್ ಬಟ್ಟೆಗಳನ್ನ ಹಾಕೊಂಡಿದ್ರು ಕೂಡ ಗೊತ್ತೇ ಆಗಲ್ಲ ಜನಕ್ಕೆ ನೀವು ಬ್ರ್ಯಾಂಡ್ ಹಾಕೊಂಡು ಹೋಗಿದ್ದೀರಾ ಅಂತ ಹೇಳಿ. ಅದನ್ನ ಲೈಕ್ ಕೆಲವೊಬ್ರು ತೋರ್ಸ್ಕೊಳ್ಳೋರು ಇರ್ತಾರೆ, ಕೆಲವೊಬ್ರು ಸೈಲೆಂಟ್ ಆಗಿ ಅದನ್ನ ಹ್ಯಾಂಡಲ್ ಮಾಡ್ಕೊಂಡು ಹೋಗ್ತಾರಲ್ಲ, ಆ ತರ ಒಂದು ಪರ್ಸನಾಲಿಟಿ ಇಲ್ಲಿ ಕಾಣಿಸ್ತಾ ಇದೆ. ಮತ್ತೆ ಇನ್ನು ಜಾಸ್ತಿ ಹೇಳ್ಬೇಕಂದ್ರೆ ತುಂಬಾ ನಿಮಗೆ ಬೇರೆಯವ್ರು ನೋಡಿದ್ರೆ ಬೇಗ ಏನಾದ್ರೂ ಪ್ರಾಬ್ಲಮ್ಸ್ ಆಯ್ತು ಅವ್ರಿಗೆ ಅಂದ್ರೆ ಅಯ್ಯೋ ಅನ್ನೋ ಮನಸ್ಥಿತಿ ಜಾಸ್ತಿ ಇದೆ ಇಲ್ಲಿ. ಸ್ವಲ್ಪ ಪೇಷನ್ಸ್ ಇಂದ ಇರ್ತೀರಾ. ಮತ್ತೆ ಸ್ಪಿರಿಚುಲಿ ಕೂಡ ನಿಮ್ಗೆ ಲೈಕ್ ಏನೋ ತುಂಬಾ ದೇವ್ರನ್ನ ನಂಬೋದು, ದೇವಸ್ಥಾನಗಳಿಗೆ ಓಡಾಡೋದು, ಇದೆಲ್ಲ ಎನರ್ಜಿ ಇಲ್ಲಿ ಕಾಣಿಸ್ತಾ ಇದೆ. ಸೊ ಈ ತರ ನಮ್ ಕೈಯಲ್ಲಿ ಯಾಕೆ ಇರಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬೇರೆಯವ್ರಿಗೆ ನಿಮ್ ಮೇಲೆ ಕಣ್ ಕೂಡ ಇರ್ಬೋದು.
ಲೈಕ್ ಏನು, ಯಾವ್ದೋ ಒಂದು ಕಿಂಗ್ ಇಲ್ಲಿ ಸಿಂಹಾಸನದ ಮೇಲೆ ಕೂತ್ಕೊಂಡಿದಾರಲ್ಲ, ಆ ಒಂದು ಕಿಂಗ್ ಬಂದ್ಬಿಟ್ಟು ಒಂದು ತಾಯಿ ಎನರ್ಜಿ ತೋರಿಸುತ್ತೆ. ಮನೆಯಲ್ಲಿ ಅಂತ ಬಂದಾಗ ಒಬ್ಬ ತಂದೆ ತಾಯಿ ಎನರ್ಜಿನ ತೋರಿಸುತ್ತೆ. ಆ ತರ ಒಂದು ಎನರ್ಜಿ ಇರುವಂತ ಒಬ್ಬ ವ್ಯಕ್ತಿ ನೀವು. ಒಂಥರ ಕ್ಲಿಯರ್ ಸೋಲ್, ಪ್ಯೂರ್ ಸೋಲ್ ಇರುವಂತ ಪರ್ಸನ್ ನೀವು. ಯೂಶಲಿ ನೀವು ಮನೆ ಇರ್ಬೋದು, ಉಳ್ಕೊಂಡಿರೋ ಜಾಗನೂ ಇರ್ಬೋದು, ಅದೇ ತರ ಪ್ರಶಾಂತವಾಗಿದೆ ಅಂತ ಇಲ್ಲಿ ಕಾಣಿಸ್ತಾ ಇದೆ. ಇನ್ನು ಫೋರ್ತ್ ಕಾರ್ಡ್ ಬಂದ್ಬಿಟ್ಟು ಹೈ ಪ್ರಿಸ್ಟಸ್ ಬಂದಿದೆ. ಡೆಫಿನೆಟ್ಲಿ ಗೈಸ್, ನಿಮ್ಮ ಒಂದು ಮೇಲೆ ಜನರ ಕಣ್ಣು ಇದೆ. ಇಲ್ಲಿ ಜನರು ಯಾವ ತರ ಥಿಂಕ್ ಮಾಡ್ತಾರೆ ಅಂತ ಹೇಳಿದ್ರೆ, ಈ ಪರ್ಸನ್ ನೋಡೋದಕ್ಕೆ ಈ ತರ ಇದಾರಲ್ವಾ, ಇವ್ರು ಇನ್ಸೈಡ್ ತುಂಬಾ ಡಾರ್ಕ್ ಸೀಕ್ರೆಟ್ಸ್ ಇದೆ ಅಂತ ಅನ್ಸುತ್ತೆ. ಇವರು ತುಂಬಾ ಸೀಕ್ರೆಟ್ ಮೇಂಟೈನ್ ಮಾಡ್ತಾರೆ ಅನ್ಸುತ್ತೆ. ಇವ್ರನ್ನ ಅಷ್ಟ ಬೇಗ ನಾವು ಹೋಗಿ ರೀಚ್ ಆಗೋದಕ್ಕೆ ಆಗಲ್ಲ. ಇವರು ಮೇಲ್ಗಡೆ ಈ ತರ ಕಾಣಿಸಿದ್ರು ಕೂಡ ಒಳಗಡೆ ತುಂಬಾ ವಿಷಯಗಳನ್ನ ಹೈಡ್ ಮಾಡಿ ಇಟ್ಕೊಂಡಿರ್ಬೋದು. ಯಾರ ಹತ್ರನೂ ಅಷ್ಟು ಓಪನ್ ಅಪ್ ಆಗಲ್ಲ. ಆಮೇಲೆ ಇವರು ಮೇಲ್ಗಡೆನೆ ಒಂಥರ ಕಾಣಿಸ್ತಾರೆ, ಒಳಗಡೆ ತುಂಬಾನೇ ಬೇರೆ ತರ ಥಿಂಕ್ ಮಾಡ್ತಾರೆ. ಅಂದ್ರೆ ಲೈಕ್ ನಮ್ಗೆ ಗೊತ್ತಿಲ್ಲದೆ ಇರೋದು, ಅಂದ್ರೆ ಬಾರ್ಡರ್ ಕ್ರಾಸ್ ಮಾಡಕ್ಕೆ ಬಿಡಲ್ಲ ನೀವು ಯಾರನ್ನು. ಲೈಕ್ ನೀನ್ ಏನಾದ್ರೂ ಮಾತಾಡ್ತಿದ್ಯಾ ಅಂದ್ರೆ ಹಾಯ್ ಬಾಯ್ ಅಷ್ಟ್ರಲ್ಲೇ ಇರ್ತೀರಾ. ಆಮೇಲೆ ಏನಾದ್ರೂ ಯಾರಿಗಾದ್ರೂ ನೋವಾದ್ರೆ ಸ್ಪಂದಿಸೋದು ಅದೆಲ್ಲ ನ್ಯಾಚುರಲ್ ಆಗಿ ನಿಮ್ಗೆ ಆಲ್ರೆಡಿ ತಾಯಿ ಗುಣ ಇರೋದ್ರಿಂದ ನೀವು ಯೂಶಲಿ ಯಾರಿಗೆ ಏನ್ ತೊಂದ್ರೆ ಆದ್ರೂ ನಿಮ್ಗೆ ಅಯ್ಯೋ ಪಾಪ ಅನ್ನೋದಂತೂ ಬಂದೇ ಬರುತ್ತೆ. ಆಮೇಲೆ ನಿಮ್ ಕೈಯಲ್ಲಿ ಆಗಷ್ಟು ಹೆಲ್ಪ್ ಅಂತೂ ಮಾಡ್ತೀರಾ. ಆದ್ರೆ ಅದನ್ನ ಮೀರಿ ನೀವು ಯಾರಾದ್ರೂ ಬಾರ್ಡರ್ ಕ್ರಾಸ್ ಮಾಡೋಕ್ ಬರೋದು, ನಿಮ್ಮನ್ನ ರೀಚ್ ಹಾಕಕ್ ಬರೋದು, ನಿಮ್ಮ ಬ್ಯಾಕ್ ಗ್ರೌಂಡ್ ಎಲ್ಲ ಏನಾಗಿತ್ತು, ಹಿಂದಿನ ಘಟನೆಗಳೆಲ್ಲ ಏನಾಗಿತ್ತು ಅಂತ ಹೇಳಿ ಕೆತ್ಕೋದಕ್ಕೆ ಅಥವಾ ನಿಮ್ಮನ್ನ ಕೆಣ್ಕೋದಕ್ಕೆ ಎಲ್ಲ ಬಂದ್ರೆ ಡೆಫಿನೆಟ್ಲಿ ನೀವು ಅವರಿಗೆ ಲೆಫ್ಟ್ ಅಂಡ್ ರೈಟ್ ಕೊಡ್ತೀರಾ. ನೀವು ಅವರಿಗೆ ಬಾರ್ಡರ್ ಎಲ್ಲ ಒಂದ್ ಗೆರೆ ಕೂಡ ಕ್ರಾಸ್ ಮಾಡಕ್ ಬಿಡಲ್ಲ ಅಂತ ಅನ್ಸುತ್ತೆ. ಸೊ ಈ ಒಂದು ವಿಷಯವಾಗಿ ನಿಮ್ಮಿಂದ ಗಾಸಿಪ್ ಕೂಡ ನಡೀತಿರ್ಬೋದು, ನಿಮ್ಮಿಂದ ಮಾತಾಡ್ತಾರೆ ಅಂತ ಅನ್ಸುತ್ತೆ. ಅಂಡ್ ಇವರು ಅಂದ್ರೆ ಪಾಸಿಟಿವ್ ನೆಗೆಟಿವ್ ಎರಡು ಮುಖನೂ ಇದೆ ಅನ್ಸುತ್ತೆ. ಇವರು ಮೇಲ್ಗಡೆ ಈ ತರ ತೋರಿಸ್ತಾರೆ, ಬಟ್ ಒಳಗಡೆ ತುಂಬಾ ಜಾಸ್ತಿ ಇಟ್ಕೊಂಡಿದ್ದಾರೆ ಇವರು. ಆಮೇಲೆ ಕೆಲವೊಂದ್ಸರಿ ಲೈಕ್ ನೀನೇನಾದ್ರೂ ಕ್ರಾಸ್ ಮಾಡ್ಬೇಕು ಅಂದ್ರೆ ಲೈಕ್ you can't, ನಿನ್ ಕೈಯಲ್ಲಿ ಆಗೋದೇ ಇಲ್ಲ, ನೀನ್ ಏನ್ ಊಹೆ ಮಾಡ್ಕೊಂಡಿದ್ಯಾ ಅದು ನಾನಲ್ಲ ಅಂತ ಒಂದು ರೆಪ್ರೆಸೆಂಟ್ ಮಾಡ್ತೀರಾ ಅಂತ ಅನ್ಸುತ್ತೆ. ಡೆಫಿನೆಟ್ಲಿ ಅವ್ರೇನು ಊಹೆ ಮಾಡ್ಕೊಂಡಿರ್ತೀರಾ ಅದು ಅಲ್ಲ ನೀವು, ಅದಂತೂ ಇಲ್ಲಿ ತೋರಿಸ್ತಾ ಇದೆ. ಇನ್ನು ಲಾಸ್ಟ್ ಕಾರ್ಡ್ ಬಂದ್ಬಿಟ್ಟು ಟೂ ಆಫ್ ಕಪ್ಸ್ ಬಂದಿದೆ. ಈ ಟೂ ಆಫ್ ಕಪ್ ಬಂದ್ಬಿಟ್ಟು ಗೈಸ್ ಇದೊಂಥರ ಹ್ಯಾಪಿ ಹ್ಯಾಪಿ ಕಾರ್ಡ್ ಅಂತಾನೆ ಹೇಳ್ಬೋದು. ಲೈಕ್ ಸೆಲೆಬ್ರೇಷನ್ ಮಾಡ್ತಾರಲ್ಲ ಆ ತರ ಕಾರ್ಡ್ ಇದು. ಆಮೇಲೆ ತುಂಬಾ ಜನ ಓಲ್ಡ್ ಫ್ರೆಂಡ್ಸ್ ಅಂದ್ರೆ ನೀವು ತುಂಬಾ ಇಷ್ಟಪಡ್ತೀರಾ ಅಂತ ಅನ್ಸುತ್ತೆ. ಓಲ್ಡ್ ಫ್ರೆಂಡ್ಸ್ನೆಲ್ಲ ಮೀಟಪ್ ಆಗೋದಕ್ಕೆ ತುಂಬಾ ಇಷ್ಟಪಡ್ತೀರಾ ಅಂತ ಅನ್ಸುತ್ತೆ. ಅದಾದ್ಮೇಲೆ ಸೆಲೆಬ್ರೇಟ್ ಮಾಡ್ಬೇಕು ನೀವು, ಅಂದ್ರೆ ಆ ತರ ಸೆಲೆಬ್ರೇಷನ್ಸ್ ಎಲ್ಲ ನಿಮ್ಗೆ ತುಂಬಾ ಇಷ್ಟ ಆಗತ್ತೆ ಅಂತ ಹೇಳಿ ಅನ್ಸುತ್ತೆ. ನೀವು ಬ್ಯಾಲೆನ್ಸ್ಡ್ ಆಗಿರೋದಕ್ಕೆ ತುಂಬಾ ಇಷ್ಟಪಡ್ತೀರಾ.
ತುಂಬಾ ಚೆನ್ನಾಗಿ ಸಾಮರಸ್ಯನ ಬೆಳೆಸ್ಕೊಂಡು ಹೋಗ್ತೀರಾ, ಎಲ್ಲರ ಜೊತೆ ರಿಲೇಶನ್ಶಿಪ್ ಚೆನ್ನಾಗಿ ಇಟ್ಕೊಂತೀರಾ. ತುಂಬಾ ಡೀಪ್ ಆಗಿ ಕಮಿಟ್ಮೆಂಟ್ ಅಲ್ಲ, ಲೈಕ್ ಯಾರಿಗಾದ್ರು ಕಷ್ಟ ಅಂದ್ರೆ ತುಂಬಾ ಡೀಪ್ ಆಗಿ ಅವ್ರ ಬಗ್ಗೆ ಫೀಲ್ ಮಾಡೋದು ಇಲ್ಲಿ ಕಾಣಿಸ್ತಾ ಇದೆ. ಒಂಥರ ಓಲ್ಡ್ ಫ್ರೆಂಡ್ಸು ಮತ್ತೆ ಒಂಥರ ಕನೆಕ್ಷನ್ ಜನಗಳ ಜೊತೆ ತುಂಬಾ, ನಿಮಗೆ ಯಾರಾದ್ರೂ ಒಳ್ಳೆಯವ್ರು ಅನ್ಸ್ಬಿಟ್ರೆ ಅವ್ರ ಜೊತೆ ತುಂಬಾ ಚೆನ್ನಾಗಿ ಕನೆಕ್ಟ್ ಆಗ್ತೀರಾ ನೀವು. ಏನಂದ್ರೆ ತುಂಬಾ ಆಸ್ಪಿಷಿಯಸ್ ಕಾರ್ಡ್ ಅಂದ್ರೆ ನೀವು ಯಾವ ತರ ಸೋಲ್ ಅನ್ನೋದು ಇಲ್ಲಿ ತೋರಿಸ್ತಾ ಇದೆ. ಎಷ್ಟು ಪ್ರೀಶಿಯಸ್ ಸೋಲ್ ನಿಮ್ದು ಅಂತ ಹೇಳಿ ತೋರಿಸ್ತಾ ಇದೆ. ಒಂಥರ ಬ್ಯೂಟಿಫುಲ್ ರಿಲೇಶನ್ಶಿಪ್ ನ ಮೇಂಟೈನ್ ಮಾಡ್ತೀರಾ ನೀವು. ಡೆಫಿನೆಟ್ಲಿ ಯಾವ್ದಾದ್ರು ಒಂದು ಕಮಿಟ್ ಆದ್ರೆ ನೀವು ಅದನ್ನ ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗುವಂತ ಒಂದು ಎನರ್ಜಿ ಇಲ್ಲಿ ಕಾಣಿಸ್ತಾ ಇದೆ. ನಿಮ್ಮನ್ನ ಪ್ರೀತಿಸೋರು ಇರ್ಬೋದು ಅಥವಾ ನಿಮ್ ಜೊತೆ ಫ್ರೆಂಡ್ಸ್ ಯಾರಾದ್ರೂ ನಿಮ್ಮನ್ನ ಅರ್ಥ ಮಾಡ್ಕೊಂಡು ನಿಮ್ ಜೊತೆ ಇದ್ಬಿಟ್ರೆ ಅವ್ರನ್ನ ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗು ಅಂದ್ರೆ ಲೈಕ್ ಆ ತರ ಒಂದು ಬಾಂಡಿಂಗ್ ಕ್ರಿಯೇಟ್ ಮಾಡ್ಕೊಳ್ತೀರಾ ನೀವು. ಕ್ರಿಯೇಟಿವಿಟಿ ಚೆನ್ನಾಗಿದೆ, ನೀವು ಏನೇ ಕೆಲಸ ಮಾಡಿದ್ರು ಸ್ವಲ್ಪ ಕ್ರಿಯೇಟಿವ್ ಆಗಿ ಮಾಡ್ತೀರಾ, ಅದೆಲ್ಲ ಇಲ್ಲಿ ತೋರಿಸ್ತಾ ಇದೆ. ನೀವು ಏನೇ ಮಾಡಿದ್ರು ನಿಮ್ಗೆ ಲೈಕ್ ಯೂನಿವರ್ಸ್ ಇಂದ ಸಪೋರ್ಟ್ ಸಿಗೋದು ಇಲ್ಲಿ ಕಾಣಿಸ್ತಾ ಇದೆ. ಸೊ ಇದ್ರ ಮೇಲೆಲ್ಲ ಜನಗಳಿಗೆ ತುಂಬಾ ಕಣ್ಣಿದೆ ಅಂತ ಅನ್ಸುತ್ತೆ, ಸ್ವಲ್ಪ ಹುಷಾರಾಗಿರಿ. ಏನೋ ಒಂದ್ ಸೆಲೆಬ್ರೇಷನ್ ಅಂತೂ ಇದೆ ಸದ್ಯದ್ರಲ್ಲೇ, ನೋಡ್ಕೊಳ್ಳಿ ಏನ್ ಸೆಲೆಬ್ರೇಷನ್ ಅಂತ ಹೇಳಿ. ಮೇ ಬಿ ನೀವು ಒಬ್ರಿಗೊಬ್ರು ಮ್ಯಾರೇಜ್ ಆಗುವಂಥದ್ದು ಇರ್ಬೋದು, ರಿಲೇಶನ್ಶಿಪ್ ಬಂದ್ರೆ ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗ್ಬೋದು ಅದನ್ನ. ಈ ತರ ಏನಾದ್ರು ಮಾತುಕತೆಗಳು ಆಗ್ತಿರ್ಬೋದು, ಅದ್ರ ಹಿಂದೆ ಏನಾದ್ರು ಗಾಸಿಪ್ಗಳು ಅಂದ್ರೆ ಜನಗಳು ಮಾತಾಡುವಂಥದ್ದು ಇರ್ಬೋದು. ಒಂದ್ ಪಾರ್ಟಿ ಅಂತೂ ಆಗೋದಂತೂ ಇದೆ ಒಳ್ಳೆ ಇದ್ರಲ್ಲಿ. ಏನೋ ಒಂದು ರೀಕನ್ಸಿಲೇಷನ್ ಆಗ್ಬೋದು, ಯಾವ್ದಾದ್ರು ಒಂದು ರಿಲೇಶನ್ಶಿಪ್ ಕಟ್ ಆಗಿದ್ರೆ ಅದು ರೀಕನ್ಸಿಲೇಷನ್ ಆಗುವಂತ ಚಾನ್ಸಸ್ ಕೂಡ ಇದೆ. ಎಲ್ಲ ಒಳ್ಳೆ ಕಾರ್ಡೆ ಬಂದಿದೆ ಗೈಸ್, ನಿಮ್ಮ ಒಂದು ಎನರ್ಜಿ ತೋರಿಸುವಂತ ಕಾರ್ಡೇ ಬಂದಿದೆ. ದೃಷ್ಟಿಗಳು ಆಗಿರ್ಬೋದು ನಿಮಗೆ, ಅವಾಗವಾಗ ದೃಷ್ಟಿನ ತೆಗೆಸ್ಕೊಳ್ಳಿ. ಬಟ್ ಆದ್ರೆ ಈ ಪ್ರಯೋಗಗಳು ಅದು ಆ ತರ ಎಲ್ಲ ಏನು ತೋರಿಸ್ತಾ ಇಲ್ಲ ಇಲ್ಲಿ. ಖಂಡಿತವಾಗ್ಲೂ ಇಷ್ಟೊಂದೆಲ್ಲ ನಿಮ್ಗೆ ಎನರ್ಜಿ ಇದ್ರೆ ದೃಷ್ಟಿ ಅಂತೂ ಹಾಗೆ ಆಗಿರುತ್ತೆ. ನೀವೊಂದು ಒಂಥರ ತುಂಬಾ ಪಾಸಿಟಿವ್ ಆಗಿರುವಂತ ಎನರ್ಜಿಗಳು ಇಲ್ಲಿ ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ನೀವು ಇದ್ರು ಅವಾಗ ಅವಾಗ ದೃಷ್ಟಿ ತೆಗೆಯೋದು, ಉಪ್ಪು ನೀರಲ್ಲಿ ಸ್ನಾನ ಮಾಡೋದು, ಉಪ್ಪಿಂದ ನೀವು ಉಳಿಸ್ಕೊಳ್ಳೋದು, ನಿಂಬೆಹಣ್ಣನ್ನ ತಲೆ ಸುತ್ತ ಸುತ್ತಬಿಟ್ಟು ಅದನ್ನ ಕಾಲಲ್ಲಿ ತುಳಿದ್ಬಿಟ್ಟು ಬಿಸಾಕೋದು, ಇದೆಲ್ಲ ಮಾಡ್ಬೋದು. ಮತ್ತೆ ನಿಮ್ ಮನೆಗೆ ಯಾರಾದ್ರೂ ಬಂದು ಹೋದ್ರೆ ಮನೆಗೆಲ್ಲ ಉಪ್ಪಿನ ನೀರನ್ನ ನೀವು ಅಳ್ಸೋದು, ಹಾಕೋದು, ಅದಾದ್ಮೇಲೆ ಸ್ವಲ್ಪ ಧೂಪ ಎಲ್ಲ ಹಚ್ಬಿಟ್ಟು ಮನೆನ ಕ್ಲೆನ್ಸ್ ಮಾಡೋದು. ಯಾಕಂದ್ರೆ ಅವರು ಬಂದು ಹೋಗಿರ್ತಾರಲ್ಲ, ಯಾವ ತರ ಎನರ್ಜಿನ ತಗೊಂಬಂದು ಬಿಟ್ಟು ಹೋಗ್ತಾರೆ ಅಂತ ಗೊತ್ತಾಗಲ್ಲ. ಆಮೇಲೆ ಅವ್ರು ಬಂದು ಹೋದ್ಮೇಲೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಎಲ್ಲ ಸ್ಟಾರ್ಟ್ ಆಯ್ತು ಅಂದ್ರೆ ಖಂಡಿತ ನಿಮ್ಗೆ ದೃಷ್ಟಿ ಆಗಿರತ್ತೆ ಅಂತ ಹೇಳಿ ಇದ್ರೂ ಥ್ರೂ ನೀವು ವರ್ಕ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಗೈಸ್, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. ಹೋಪ್ಫುಲಿ ನಿಮ್ಗೆಲ್ಲ ರೆಸೊನೇಟ್ ಆಯ್ತು ಅಂತ ಅನ್ಕೊಂಡು ಇವತ್ತಿನ ಒಂದು ರೀಡಿಂಗ್ ನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ರೀಡಿಂಗ್ ಅಲ್ಲಿ ಒಂದೊಳ್ಳೆ ಟಾಪಿಕ್ ಜೊತೆ ಸಿಗೋಣ. Until that, keep watching 777 Kannada Tarot Reading. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ ಮಾಡ್ಕೊಂಡು ಚಾನಲ್ ನೋಡಿ. ನಿಮ್ಮ ಕಾಮೆಂಟ್ನ ಕಾಮೆಂಟ್ ಸೆಕ್ಷನ್ ಅಲ್ಲಿ ಮೇಂಟೈನ್ ಮಾಡಿ, ಅಂದ್ರೆ ಮೆನ್ಷನ್ ಮಾಡಿ, ಸೊ that ನಾನು ಕೂಡ ನೋಡ್ಬೋದು ನಿಮಗೆ ಏನ್ ಅನ್ನಿಸ್ತು ಅಂತ ಹೇಳಿ ರಿಪ್ಲೈ ಕೂಡ ಮಾಡ್ತೀನಿ. ಎಲ್ಲ ಪಾಸಿಟಿವ್ ಕಾರ್ಡೇ ಇದೆ, ದಯವಿಟ್ಟು ಕ್ಲೈಮ್ ಮಾಡ್ಕೊಳ್ಳಿ.
ತುಂಬ ಅಂದರೆ ತುಂಬ ಪಾಸಿಟಿವ್ ಎನರ್ಜಿ ಇರುವಂಥ person. Thank you so much, guys.